ಆತ್ಮೀಯ ಪೋಷಕರೇ, ಈ ಮೂಲಕ ನಿಮಗೆ ತಿಳಿಯಪಡಿಸುವುದೇನೆಂದರೆ, ನಮ್ಮ ಶಾಲಾ ಆಡಳಿತ ಮಂಡಳಿಯು ಮಕ್ಕಳಿಗೆ 25 ದಿನಗಳ ಬೇಸಿಗೆ ಶಿಬಿರವನ್ನು ಆಯೋಜಿಸಿರುತ್ತಾರೆ. ಈ ಶಿಬಿರದ ದಿನಗಳಲ್ಲಿ ಮಕ್ಕಳಿಗೆ ಆಟದ ಜೊತೆಯಲ್ಲಿ ಪಾಠ ಕಲಿಸಲಾಗುವುದು. ನೃತ್ಯ, ಚಿತ್ರಕಲೆ, ಅಬಾಕಸ್, ಕರಾಟೆ, ಕಲೆ ಮತ್ತು ಕರಕುಶಲ, ಲಿಪಿಶಾಸ್ತ್ರ, ಈಜು, ಕುದುರೆ ಸವಾರಿ, ಇನ್ನೂ ಅನೇಕ ಚಟುವಟಿಕೆಗಳನ್ನು ಏರ್ಪಡಿಸಲಾಗಿದೆ. ಈ ಶಿಬಿರವು ಏಪ್ರಿಲ್ 15ನೇ ತಾರೀಕಿನಿಂದ ಮೇ 8ನೇ ತಾರೀಕಿನವರೆಗೆ ಪ್ರತಿದಿನ ಬೆಳಿಗ್ಗೆ 10ರಿಂದ ಮಧ್ಯಾಹ್ನ 1 ಗಂಟೆಯವರೆಗೆ. ಪ್ರವೇಶ ಶುಲ್ಕ 2500 ಮಾತ್ರ.